ಅದೇ ಮಾತಾಡ್ಸಿ ಎಂತ ಏನಕ್ಕೆ ಅಲ್ಲೇ ಮಾತಾಡಿ.
ಹೇಳಿ, ಮತ್ತೆ ಮತ್ತೆ ಮಾತಾಡ್ಸುವ. ಈಗ ಹೇಳಿ ವಿಷಯ ಅಂತ ಹೇಳಿ.
ಈಗ ಮೊನ್ನೆ ತಾನೇ ವಿಕ್ರಂ ಗೌಡ ಎನ್ಕೌಂಟರ್ ಆದ ನಂತರ ಈ ಭಾಗದ ಜನರಿಗೆ ಪೊಲೀಸ್ ಇಲಾಖೆಯಿಂದ ಪದೇ ಪದೇ ಕಿರಿಕಿರಿ ಆಗುವಂಥದ್ದು, ಮಾನಸಿಕ ಹಿಂಸೆ ಆಗುವಂಥದ್ದಿದೆ. ಈ ದಿನ ಜಯಂತ್ ಅನ್ನುವಂಥ ಒಬ್ಬರನ್ನು ಇಲ್ಲಿ ಬೆಳಿಗ್ಗೆ ಅವರು ಮಾಹಿತಿ ಕೊಡಲಿಲ್ಲ ಅನ್ನೋ ಅನ್ನುವ ಕಾರಣಕ್ಕೆ ಇಲ್ಲಿಗೆ ಕರೆತರಿಸಿ ಬೆಳಿಗ್ಗೆಯಿಂದ ಇಷ್ಟ ತನಕ ಅಲ್ಲಿ ಕೂರಿಸಿದ್ದಾರೆ. ನಾವು ಆ ಸುದ್ದಿಯನ್ನು ಕೇಳಿ ಇಲ್ಲಿಯ ಗ್ರಾಮಸ್ಥರು ಮತ್ತು ನಾವು ಜಿಲ್ಲಾ ಮತ್ತು ರಾಜ್ಯ ಮಲೆಕುಡಿಯ ಸಂಘದ ಪ್ರತಿನಿಧಿಗಳು ನಾವು ಇಲ್ಲಿಗೆ ಬಂದಿದ್ದೇವೆ. ನಾವು ಪ್ರಾರಂಭದಲ್ಲಿ ಇಲ್ಲಿ ಎಸ್ ಐ ಸಾಹೇಬ್ರನ್ನು ಕೇಳಿದಾಗ ಈಗ ಬಿಡ್ತೇನೆ ಅಂತ ಹೇಳಿದರು. ಆನಂತರ ಎಸ್ ಪಿಯಿಂದ ನಮಗೆ ಆದೇಶ ಬರಬೇಕು, ನಾಲ್ಕು ಗಂಟೆಗೆ ಬಿಡ್ತೇನೆ ಅಂತ ಹೇಳಿದರು. ನಮ್ಮ ಪ್ರಶ್ನೆ ಇರುವಂಥದ್ದು, ಪಶ್ಚಿಮ ಘಟ್ಟದಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯಲ್ಲಿ ಏನು ಹಿಂಸಾತ್ಮಕ ಚಟುವಟಿಕೆಗಳು ನಡೀತವ ಅಂತ ಯಾವುದು ಸಂಘಟನೆಗಳಿದ್ದವ, ಅದನ್ನು ನಾವು ಯಾವ ಕಾರಣಕ್ಕೂ ಒಪ್ಪುವುದಿಲ್ಲ. ಈ ರಾಷ್ಟ್ರೀಯ ಉದ್ಯಾನದೊಳಗಡೆ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನದೊಳಗಡೆ ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಶಾಂತಿಗೆ ಭಂಗ ತರುವಂಥ ಕೃತ್ಯಗಳು ನಡೆದಾಗ ಅದನ್ನು ಸರ್ಕಾರ ದಮನ ಮಾಡುವಂಥದ್ದು ಮಾಡಲೇಬೇಕು. ಅದಕ್ಕೆ ನಮ್ಮದು ಕೂಡ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಇದೆ. ಹಾಗಂತೇಳಿ ಅದರ ನೆಪದಲ್ಲಿ ಅಲ್ಲಿರ್ತಕ್ಕಂಥ, ಅಲ್ಲಿ ವಾಸಿಸುವಂತಹ ಮುಗ್ಧ ಜನರನ್ನು ಹಿಂಸೆ ಮಾಡುವಂಥದ್ದು, ಮುಗ್ಧ ಜನರಿಗೆ ಕಿರುಕುಳ ಕೊಡುವಂಥದ್ದು, ಅವರ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುವಂಥದ್ದನ್ನು ನಾವು ಕಡಾಖಂಡಿತವಾಗಿ ಅದು ವಿರೋಧ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇಂಥದ್ದಾದರೆ, ಈಗ ಒಂದು ಪ್ರಥಮವಾಗಿ ಈ ರೀತಿ ಆಗಿದೆ, ಮುಂದಕ್ಕೆ ಎಲ್ಲಿಯಾದರೂ ಇಂಥದ್ದು ಘಟನೆ ಮರುಕಳಿಸಿದರೆ ನಾವೆಲ್ಲ ಗ್ರಾಮಸ್ಥರು ಸೇರಿಕೊಂಡು ಇದರ ಬಗ್ಗೆ ಒಂದು ಉಗ್ರ ಹೋರಾಟವನ್ನು ಮಾಡುವುದರಲ್ಲಿ ಮಾಡ್ತೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಪದೇ ಪದೇ ಈ ಸರ್ಕಾರಕ್ಕೆ ಹೇಳಿದ್ದೇವೆ ಮತ್ತು ಇಲಾಖೆಗಳಿಗೆ ಹೇಳಿದ್ದೇವೆ. ಈ ಹಿಂದಿನ ಎರಡು ಸಾವಿರದ ಹದಿಮೂರರಿಂದ ಏನು ಈ ಈದುವಲ್ಲಿ ಎನ್ಕೌಂಟರ್ ಆದ ತದನಂತರ ದಿನದಿಂದ ನಾವು ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಪ್ರಾರಂಭದಲ್ಲಿ ಕವಿರಮ ಅನ್ನುವ ಸಂಘಟನೆಯಿಂದ ಪ್ರಾರಂಭವಾಗಿ ತದನಂತರ ಅದು ಬಂದೂಕು ಹಿಡಿಯುವುದರ ಮುಖಾಂತರ ನಕ್ಸಲ್ ಆಗಿ ಪರಿವರ್ತನೆ ಆಗಿರುವಂಥದ್ದು. ಅದರಲ್ಲಿ ಯಾರೂ ಕೂಡ ಆ ವಿಷಯಕ್ಕೆ ಹೋಗಬಾರ್ದು ಅನ್ನುವಂಥ ಜಾಗೃತಿ ಕಾರ್ಯಕ್ರಮಗಳನ್ನು ಪೊಲೀಸ್ ಇಲಾಖೆಯವರು ನಾವು ಇದ್ದುಕೊಂಡು ಜೊತೆ ಜೊತೆಯಾಗಿ ಹೇಳಿದ್ದುಂಟು. ನಮಗೆ ಬೇರೆ ಬೇರೆ ರೀತಿಯ ಆ ಭಾಗದಲ್ಲಿ ಇದ್ದುಕೊಂಡು ನಾವು ಧೈರ್ಯವಾಗಿ ಅದನ್ನು ವಿರೋಧ ಮಾಡಿದ್ದೇವೆ. ಹಾಗಾಗಿ ಪೊಲೀಸ್ ಇಲಾಖೆಯವರು ಕೂಡ ನಮ್ಮ ಜೊತೆಗೆ ಸಹಕರಿಸಬೇಕಿತ್ತು. ಇವತ್ತು ನಮಗೆ ಭಾರಿ ಬೇಜಾರು ಅಂತ ಹೇಳಿದರೆ, ನಾವು ಬೆಳಿಗ್ಗೆಯಿಂದ ಇಲ್ಲಿ ತನಕ ವೆಯ್ಟ್ ಮಾಡಿದ್ದೇವೆ. ನಾವೊಬ್ಬರು ಸಂಘದ ಅಧ್ಯಕ್ಷರಾಗಿದ್ದುಕೊಂಡು, ಪಂಚಾಯತ್ ಅಧ್ಯಕ್ಷರಾಗಿದ್ದುಕೊಂಡು, ಎಲ್ಲರೂ ಬೇರೆ ಬೇರೆ ಜವಾಬ್ದಾರಿಯಲ್ಲಿ ಇದ್ದವರು ಇಲ್ಲಿ ಬಂದಾಗ ನಮಗೆ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಇಲ್ಲ ಅಂತಾದರೆ ಜನಸಾಮಾನ್ಯ ಏನು ಮಾಡಬೇಕು ಅಂತ ಇನ್ನೊಂದು ಪ್ರಶ್ನೆ ಇರುವಂಥದ್ದು. ಆ ಮುಗ್ಧ ಜನರನ್ನು ಇಲ್ಲಿ ಬಂದು ಕೂರಿಸಿದ್ದಾರೆ. ದೊಡ್ಡ ದೊಡ್ಡ ತಲೆಗಳನ್ನು ಅಲ್ಲಿ ಇಲ್ಲಿ ಬಂದು ಕೂರಿಸುವಂಥ ಪ್ರಸಂಗ ಇಲ್ಲ. ಈ ಹಿಂದೆ ವಿಜಯ ಶೆಟ್ಟರು ಎಷ್ಟೋ ಹೆಸರುಗಳನ್ನು ಕೊಟ್ಟಿದ್ದಾರಂತೆ. ಅಂಥವರನ್ನು ಇಲ್ಲಿ ಬಂದು ಕರೆ ತರುವಂಥದ್ದು, ಇಲ್ಲಿ ಅವರನ್ನು ಪ್ರಶ್ನೆ ಮಾಡುವಂಥದ್ದು ಇಲ್ಲ. ಆದರೆ ಅಮಾಯಕರನ್ನು ಈ ರೀತಿ ಹಿಂಸೆ ಕೊಡ್ತಾರೆ ಅಂತ ಹೇಳಿದರೆ ಜನ ಏನು ಮಾಡಬೇಕು ಏನು ಮಾಡಬೇಕು? ಜನ ಜನ ಸರ್ಕಾರದ ವ್ಯವಸ್ಥೆಯತ್ತ ವಾಲ್ತಿರ್ಬೇಕಾದ್ರೆ ಆ ಸಂದರ್ಭದಲ್ಲಿ ಜನರು ಮತ್ತೊಮ್ಮೆ ಅವರ ಏನು ಯೋಚನೆಗಳು ಬೇರೆ ಕಡೆ ಹೋಗುವ ರೀತಿಯಲ್ಲಿ ಸರ್ಕಾರವೇ ಮಾಡಿದರೆ, ಅಧಿಕಾರಿಗಳೇ ಮಾಡಿದರೆ, ಪೊಲೀಸ್ ಇಲಾಖೆ ಮಾಡಿದರೆ ನಾವು ಏನು ಮಾಡಬೇಕು? ಜನರಲ್ಲಿ ಯಾವ ರೀತಿ ಜಾಗೃತಿ ಮೂಡಿಸುವಂಥದ್ದು? ನಮ್ಮ ಆಶೆ ಇರುವಂಥದ್ದು ಪಶ್ಚಿಮ ಘಟ್ಟದಲ್ಲಿ ನಕ್ಸಲ್ ಚಟುವಟಿಕೆ ಪೂರ್ಣ ಪ್ರಮಾಣದ ಪ್ರಮಾಣದಲ್ಲಿ ಇಲ್ಲದ ರೀತಿಯಲ್ಲಿ ಆಗಬೇಕು ಅಂತ. ಅದು ನಾವು ಅದಕ್ಕೆ ಸರ್ಕಾರದ ಜೊತೆ, ಪೊಲೀಸ್ ಇಲಾಖೆ ಜೊತೆ ನಿರಂತರವಾಗಿ ಕೈ ಜೋಡಿಸ್ತಿದ್ದೇವೆ. ಹಾಗಾಗಿ ಸರ್ಕ ಪೊಲೀಸ್ ಇಲಾಖೆಯವರು ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕು. ಆದಾಗ ಮಾತ್ರ ಇದನ್ನು ದಮನ ಮಾಡಲಿಕ್ಕೆ ಆಗ್ತದೆ. ಈ ರೀತಿ ಹಿಂಸೆ ಕೊಡುವಂಥದ್ದು, ಬೆಳಿಗ್ಗೆಯಿಂದ ಸಂಜೆ ತನಕ ಕೂತ್ಕೊಳ್ಳಿಸುವಂಥದ್ದು, ಮನೆಗೆ ಹೋಗಿ ಅಲ್ಲಿ ಬೈಯುವಂಥದ್ದು, ನೀವು ಬಂದಿದ್ದಾರಾ, ಫುಡ್ ಕೊಟ್ಟಿದ್ದೀರಾ, ಫುಡ್ ಕೊಡೋದು ಯಾವಾಗ? ಅವೊಮ್ಮೆ ದಯಮಾಡಿ ಹೋಗಲಿ ಅಂತೇಳಿ ಅವು ಫುಡ್ ಕೊಡೋದು. ಅವರ ಮನೆಯ ಹೆಣ್ಣು ಮಕ್ಕಳು ಅವರೆಲ್ಲ ಬದುಕಬೇಕಲ್ಲ, ಅದಕ್ಕೆ ಹೆದರಿ ಫುಡ್ ಕೊಡೋದು. ಏನು ಮಾಡಲಿಕ್ಕೆ ಬರೋದಿಲ್ಲ. ಪೊಲೀಸ್ ಇಲಾಖೆಯವ್ರದ್ದು ಒಬ್ರದ್ದು ಮನೆಯಲ್ಲಿ ಆ ಭಾಗದಲ್ಲಿ ಇದ್ದೆ ಇದ್ದರೆ ಅವರು ಕೂಡ ಫುಡ್ ಕೊಡ್ತಾರೆ. ಯಾಕೆ ಫುಡ್ ಕೊಡೋದು? ಅವರ ಮೇಲೆ ಅಭಿಮಾನದಿಂದ ಪ್ರೀತಿಯಿಂದ ಕೊಡೋದಲ್ಲ, ನಾವು ಬದುಕಬೇಕು ಅಂತ ಕೊಡೋದು. ಅದನ್ನು ದಯಮಾಡಿ ಇಲಾಖೆಗಳು, ಅಧಿಕಾರಿಗಳು ಅರ್ಥ ಮಾಡಿಕೊಳ್ಬೇಕು. ಯಾರಿಗೂ ಕೂಡ ಆ ವ್ಯವಸ್ಥೆ ಇರುವಂಥದ್ದು ಪ್ರಾರಂಭದಲ್ಲಿ ಕೆಲವರಿಗೆ ಮಾಹಿತಿ ಇಲ್ಲದೆ ಅದರ ಬಗ್ಗೆ ಸ್ವಲ್ಪ ಒಲವು ಇದ್ದಿರ್ಬೋದು, ಈಗಂತೂ ಒಲವಿಲ್ಲ. ಆ ಸಂದರ್ಭದಲ್ಲಿ ಹೋದವರು ಹೋಗಿದ್ದಾರೆ, ಅವರ ಬಗ್ಗೆ ಯಾರು ಕೂಡ ಅವರ ಬರ ಬಗ್ಗೆ ಪರವಾಗಿ ಮಾತಾಡುವುದಿಲ್ಲ, ಯಾರೂ ಮಾತಾಡುವುದಿಲ್ಲ. ಹಾಗಾಗಿ ಸರ್ಕಾರಗಳು ಮತ್ತು ಪೊಲೀಸ್ ಅಧಿಕಾರಿಗಳು ವಿಶೇಷವಾಗಿ ದಯಮಾಡಿ ಯಾರಿಗೂ ಕೂಡ ಆ ಭಾಗದ ಜನರಿಗೆ ಕಿರುಕುಳ ಕೊಡುವಂಥದ್ದನ್ನು ಮಾಡಬೇಡಿ ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಇರುವಂಥದ್ದು. ದಯಮಾಡಿ ಜಯಂತ್ ಇವರನ್ನು ಆದಷ್ಟು ಬೇಗ, ಬೆಳಿಗ್ಗೆ ಹೇಳಿದ್ದಾರೆ ನಾಲ್ಕು ಗಂಟೆಗೆ ಅಂತ ಹೇಳಿದರು, ಇನ್ನು ನಮಗೆ ಕ್ಲಿಯರ್ ಆಗಿ ಗೊತ್ತಿಲ್ಲ. ಎಸ್ ಪಿ ಸಾಹೇಬರಿಗೆ ಫೋನ್ ಮಾಡಿದ್ದೇವೆ, ಜಿಲ್ಲಾಧಿಕಾರಿಯವರ ಹತ್ರ ಮಾತಾಡಿದ್ದೇವೆ. ಈಗ ತುರ್ತು ಸಭೆಯನ್ನು ಅವರು ಕರೀತೇನೆ ಅಂತ ಜಿಲ್ಲಾಧಿಕಾರಿಗಳು ಕೂಡ ಮಾತು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ದಯಮಾಡಿ ಇಲಾಖೆಯವರು ಸ್ಪಂದಿಸಬೇಕು ಜನರ ಮಧ್ಯೆ. ಜನರು ವ್ಯವಸ್ಥೆಯ ವಿರುದ್ಧ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ದಂಗೆ ಏಳುವಂಥ ಪರಿಸ್ಥಿತಿಗೆ ಇಲಾಖೆಗಳೇ ಮತ್ತೆ ಕಾರಣಕರ್ತರಾಗ್ತಾರೆ ಈ ರೀತಿ ಮಾಡಿದರೆ. ದಯಮಾಡಿ ಜನರು ವ್ಯವಸ್ಥೆಯ ವಿರುದ್ಧ, ಸರ್ಕಾರ ವಿರುದ್ಧ ಒಂದು ತಿರುಗಿ ಬೀಳದ ರೀತಿಯಲ್ಲಿ ವ್ಯವಸ್ಥೆಗಳದನ್ನು ಜೋಪಾನವಾಗಿ ಮೇಂಟೈನ್ ಮಾಡಬೇಕು ಅನ್ನುವಂಥದ್ದು ನಮ್ಮದು ಆಶೆ ಇರುವಂಥದ್ದು. ನಾವು ಯಾವತ್ತೂ ಕೂಡ ಈ ರೀತಿಯ ಹಿಂಸಾತ್ಮಕ ಚಟುವಟಿಕೆಗಳನ್ನು ಮಾಡುವಂಥ ಸಂಘಟನೆಗಳನ್ನು ವಿರೋಧ ಮಾಡುವವರೇ, ಅದಕ್ಕೆ ಯಾರೂ ಕೂಡ ಬೆಂಬಲ ಕೊಡಬಾರ್ದು ಅನ್ನುವಂಥದ್ದು ನಾವು ಘಂಟಾಘೋಷವಾಗಿ ಹೇಳ್ತೇವೆ. ನಾವು ಕೂಡ ರಾಷ್ಟ್ರೀಯತೆಯನ್ನು, ದೇಶದ ಬಗ್ಗೆ ಗೌರವ ಇರುವವರು, ಪ್ರಜಾಪ್ರಭುತ್ವವನ್ನು ಒಪ್ಪಿದವರು, ಸಂವಿಧಾನಿಕವಾಗಿ ಹೋರಾಟವನ್ನು ಮಾಡುವಲ್ಲಿ ನಮ್ಮ ಸಹಕಾರ ಇರುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮದು ಹೋರಾಟ. ಯಾರು ಕೂಡ ಹೋರಾಟ ಮಾಡಲಿಕ್ಕೆ ಮನಸ್ಸುಂಟು ಅವರು ನಮ್ಮ ಸಂಘಟನೆಯಲ್ಲಿ ಬಂದು ಹೋರಾಟ ಮಾಡಲಿ, ಸಂವಿಧಾನದತ್ತವಾಗಿ ಪ್ರಜಾಪ್ರಭುತ್ವ ನೆಲೆಯಲ್ಲಿ ಹೋರಾಟ ಮಾಡಲಿ, ನಾವು ಅವರನ್ನು ಕರ್ಕೊಂಡು ಬರ್ತೇವೆ. ಈ ರೀತಿ ಹೋರಾಟಗಳಿಗೆ ಯಾರು ಬೆಂಬಲ ಕೊಡಬಾರ್ದು, ಕೊಡುವುದಿಲ್ಲ. ಹಾಗಂತೇಳಿ ಅಮಾಯಕ ಅಮಾಯಕರನ್ನು ದಯಮಾಡಿ ಬಲಿಪಶು ಮಾಡಬೇಡಿ, ಅವರ ನೆಮ್ಮದಿಯನ್ನು ಹಾಳು ಮಾಡಬೇಡಿ, ಅವರು ಒಳ್ಳೆ ರೀತಿಯಲ್ಲಿ ಬಲ ಬದುಕು ಕಟ್ಟಿಕೊಳ್ಳಿ. ನಾನೊಂದು ಉದಾಹರಣೆ ಹೇಳ್ತೇನೆ. ಎರಡು ಸಾವಿರದ ಹದಿಮೂರರಲ್ಲಿ ಈದ್ ಬಲ್ಲೊಟ್ಟಲ್ಲಿ ರಾಮಪ್ಪ ಪೂಜಾರಿ ಅವರ ಮನೆಯಲ್ಲಿ ಎನ್ಕೌಂಟರ್ ಆಯಿತು. ಅವರ ಮನೆ ಎಲ್ಲಿ ಫುಲ್ಲು ಡ್ಯಾಮೇಜ್ ಆಗಿದೆ. ಆವಾಗ ರಾಜ್ಯ ಸರ್ಕಾರದ ಪ್ರಿನ್ಸಿಪಾಲ್ ಸೆಕ್ರೆಟರಿ ಚಿರಂಜೀವಿ ಸಿಂಗಿಯಿಂದ ಹಿಡಿದು ಎಲ್ಲ ಅಧಿಕಾರಿಗಳು, ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಮುಖ್ಯಮಂತ್ರಿಗಳು ಆ ಮನೆಗೆ ಬಂದು ಬೆನ್ನು ತಟ್ಟಿ ಹೋದರು. ಮನೆ ಕಟ್ಟಿಕೊಡ್ತೇವೆ, ವ್ಯವಸ್ಥೆ ಮಾಡಿ. ಈ ತನಕ ಈ ತನಕ ಅವರಿಗೆ ಮನೆ ಕಟ್ಟಿಕೊಟ್ಟಿಲ್ಲ. ಅವರು ಸಾಲ ಮಾಡಿ ಈಗ ಬಡ್ಡಿ ಕಟ್ತಾ ಇದ್ದಾರೆ. ಪರಿಸ್ಥಿತಿ ಹಾಗೆ ಉಂಟು. ಅಲ್ಲಿ ಅಭಿವೃದ್ಧಿ ಚಟುವಟಿಕೆ ಕೂಡ ಆಗ್ತಾ ಇಲ್ಲ. ಒಂದು ಕಡೆಯಿಂದ ಅರಣ್ಯ ಇಲಾಖೆಯವರು ಅಲ್ಲಿ ವೈಲ್ಡ್ ಲೈಫಲ್ಲಿ ಪರ್ಮಿಷನ್ ಕೊಡಬೇಕು, ಪರ್ಮಿಷನ್ ಇದ್ದರೆ ಮಾತ್ರ ಅಲ್ಲಿ ರಸ್ತೆ, ವಿದ್ಯುತ್, ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಆಗ್ತದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದು ಕೂಡ ವೈಲ್ಡ್ ಲೈಫ್ ಬೋರ್ಡಿಂದ, ಈಗ ಅದು ಕೇಂದ್ರ ಸರ್ಕಾರದಿಂದ ಬರಬೇಕು ಅಂತ ಹೇಳ್ತಾರೆ. ಒಂದು ಕಡೆಯಿಂದ ಕಸ್ತೂರಿ ರಂಗನ ವರದಿ ಜಾರಿ, ಅದರ ಬಗ್ಗೆ ಜನರು ಭಯಭೀತರಾಗಿದ್ದಾರೆ. ಈ ಎಲ್ಲ ವಿಷಯಗಳಿಗೆ ಸರ್ಕಾರ ಸ್ಪಷ್ಟನೆ ಕೊಡಬೇಕು. ಸರ್ಕಾರ ಜನರ ಜೊತೆ ನಾವು ಇದ್ದೇವೆ ಅಂತ ಗಟ್ಟಿ ಹೇಳಬೇಕು. ಜನರ ಜೊತೆ, ನಿಮ್ಮ ಜೊತೆಗೆ ನಾವಿದ್ದೇವೆ, ಯಾವ ಯಾವ ನೀವು ಯಾವುದೇ ರೀತಿಯ ತಪ್ಪು ದಾರಿ ಹಿಡಿಯುವುದನ್ನು ಬಿಟ್ಬಿಡಿ, ನಾವಿದ್ದೇವೆ ಅಂತ ಅದು ಧೈರ್ಯವಾಗಿ ಮಾನಸಿಕತೆಯನ್ನು ಅವರು ಗಟ್ಟಿ ಮಾಡಬೇಕು. ಬಿಟ್ಟರೆ ಅವರು ಮಾನಸಿಕವಾಗಿ ಕುಗ್ಗುವಂಥ ರೀತಿಯಲ್ಲಿ ಅವರು ವ್ಯವಸ್ಥೆ ಮಾಡಬಾರ್ದು, ಅವರು ಹಿಗ್ಗುವ.